Sanjevani.
Congress ಸರ್ಕಾರ SCP TSP ಹಣವನ್ನು ದುರ್ಬಳಕೆ ಮಾಡಿಕೊಂಡಿರೋದನ್ನು ಇಡೀ ರಾಜ್ಯಾದ್ಯಂತ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ 28 ಲೋಕಸಭಾ ಕ್ಷೇತ್ರಗಳನ್ನು 14 ತಂಡಗಳನ್ನಾಗಿ ಮಾಡಿ ಎಲ್ಲ ತಂಡಗಳು ಕೂಡ ಬರೋ ತಿಂಗಳು 7ನೇ ತಾರೀಕು ಒಳಗಡೆ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯ ಮೂಲಕ ಮನವಿಯನ್ನು ಕೊಡೋದ್ರ ಬಗ್ಗೆ ತೀರ್ಮಾನ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ballary ಜಿಲ್ಲೆಗೆ ಬಂದು ಪತ್ರಿಕಾಗೋಷ್ಠಿ ಮೂಲಕ ನಿಮ್ಮೆಲ್ಲರಿಗೂ ಕೂಡ ತಿಳಿಸಿ ನಮ್ಮ ಸಾರ್ವಜನಿಕವಾಗಿ ಈ ವಿಷಯದ ಬಗ್ಗೆ ಗೊತ್ತಾಗಲಿ ಅಂತೇಳಿ ಇದೊಂದು ಪೂರ್ವಭಾವಿ ಸಭೆ. ಸರ್ಕಾರ 7Dಯನ್ನು ತಂದಿತ್ತು. 7D ತಂದಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಮತ್ತು ರಾಜ್ಯ ಹೆದ್ದಾರಿಗಳಿಗೆ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳಿಗೆ ಆ ಸೆಕ್ಷನ್ ಅಡಿಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಹಣವನ್ನು ತೆಗೆದು ಅದಕ್ಕೆ ಖರ್ಚು ಮಾಡ್ತಾಯಿದ್ರು. ಪರಿಶಿಷ್ಟ ಜನಾಂಗದವರಿಗೆ, ಪರಿಶಿಷ್ಟ ಜಾತಿಯವರಿಗೆ ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತಾ ಇರಲಿಲ್ಲ. ಅದನ್ನು BJP ಕೈಗೆತ್ತಿಕೊಂಡು ಹೋರಾಟ ಮಾಡಿದರ ಹಿನ್ನೆಲೆಯಲ್ಲಿ 7D ರದ್ದಾಯಿತು. ಅದಾದ ನಂತರ 7Cಯನ್ನು ತಂದರು. 7Cಯಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಯಾವುದೇ ಸ್ಕೀಮನ್ನು ತಂದರೂ ಕೂಡ ಆ ಸ್ಕೀಮ್ಗಳಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು 7Cಗೆ ತಂದು ಎಲ್ಲ ಸ್ಕೀಮ್ಗಳಿಗೂ ಕೂಡ ಹಣವನ್ನು ಬಳಕೆ ಮಾಡೋದನ್ನು ನಿಲ್ಲಿಸಬೇಕು. 7C ಕೂಡ ರದ್ದಾಗಬೇಕು. ಕೇವಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮತ್ತು ಹಿಂದುಳಿದವರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಅವ್ರಿಗೆ ಅಭಿವೃದ್ಧಿ ಅಂತ ನೀವು ಸದುಪಯೋಗ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯ, ನಮ್ಮ ಆಗ್ರಹ. ಕಳೆದ ಸಾರಿ 23-24ನೇ ಸಾಲಿನಲ್ಲಿ ಸುಮಾರು 25,500 ಕೋಟಿ ಹಣ ಇದೇ ರೀತಿ ದುರುಪಯೋಗ ಮಾಡಿಕೊಂಡು ಅವರ ಅಭಿವೃದ್ಧಿಗೆ, ಅವರ ಪಕ್ಷದ ಏಳಿಗೆಗೆ 5 ಗ್ಯಾರಂಟಿಗಳನ್ನು ಪ್ರಣಾಳಿಕೆಯಲ್ಲಿ ಏನು ಅನೌನ್ಸ್ ಮಾಡಿದರು ಆ ಗ್ಯಾರಂಟಿಗಳಿಗೆ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ರು. ಅದನ್ನು ನಾವು ಖಂಡಿಸಿ ನಿಲ್ಲಿಸಿದ್ದೇವೆ. ಈಗ ಬರುವ 7ನೇ ತಾರೀಕು ಮಂಡಿಸುವಂಥ ಬಡ್ಜೆಟಲ್ಲೂ ಕೂಡ ಸುಮಾರು 15,000 ಕೋಟಿ ಹಣವನ್ನು ಈ ಜನಾಂಗಕ್ಕಿಟ್ಟಿರ್ತಕ್ಕಂಥ ಹಣವನ್ನು ಅದಕ್ಕೆ ಬಳಸಬೇಕಂತೇಳಿ ಅವ್ರದ್ದೊಂದು ಹುನ್ನಾರ ನಡೆದಿದೆ. ಅದು ರದ್ದಾಗಬೇಕು. ಈ ಜನಾಂಗಕ್ಕೆ ಇಟ್ಟಿರ್ತಕ್ಕಂಥ ಹಣ ಅವ್ರಿಗೆ ಅಭಿವೃದ್ಧಿ ಆಗಬೇಕು, ಅವರ ಯೋಗಕ್ಷೇಮಕ್ಕೆ ಇಡಬೇಕು ಅಂತೇಳಿ ನಮ್ಮೆಲ್ಲರ ಆಗ್ರಹ ಇದೆ. ಆ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರು, ನಮ್ಮೆಲ್ಲ ಪಕ್ಷದ ಮುಖಂಡರುಗಳು ಸೇರಿ ಇಡೀ ರಾಜ್ಯಾದ್ಯಂತ ಒಂದು ಜನಾಂದೋಲನ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಧನ್ಯವಾದ. ಇಲ್ಲ, ಇದು ಆಂತರಿಕ, ನಮ್ಮ ಪಕ್ಷದ ಆಂತರಿಕ ವಿಷಯಗಳಿವು. ಎಷ್ಟೇ ದೊಡ್ಡ ಪ್ರಮಾಣದ ಭಿನ್ನಮತ ಇರಲಿ, ಸಣ್ಣ ಪ್ರಮಾಣದ ಭಿನ್ನಮತ ಇರಲಿ, ಅವೆಲ್ಲ ಕ್ಷಣಿಕ, ಅವೆಲ್ಲ ಸರಿ ಹೋಗ್ತದೆ. ನಿಮ್ಗೆ ಗೊತ್ತಿದೆ, ರಾಜಕೀಯದಲ್ಲಿ ಯಾರು ಶತ್ರುಗಳಲ್ಲ, ಯಾರು ಮಿತ್ರಗಳಲ್ಲ, ಎಲ್ಲರೂ ನಾವೆಲ್ಲ ಒಂದೇ. ಕೋಪ ಬಂದಾಗ ಕೋಪದಿಂದ ಮಾತಾಡ್ತೀವಿ, ಮತ್ತು ತಿರುಗಿ ಒಂದಾದಾಗ ಪ್ರೀತಿಯಿಂದ ನಾವೆಲ್ಲ ಒಂದೇ ತಟ್ಟೆಯಲ್ಲಿ ತಿಂತೀವಿ.
ಅಲ್ಲಿ ರಾಜ್ಯದಲ್ಲಿ ವಿರೋಧ ಪಕ್ಷ ಆಗಿ ಸರ್ಕಾರವನ್ನು ಕಟ್ಟಾಕೋ ಕೆಲಸ ಮಾಡ್ತಿಲ್ಲ, ಬದಲಾಗಿ ತಮ್ಮ ತಮ್ಮವ್ರ ಕಾಲೆಳೆಯೋ ಕೆಲಸವನ್ನ BJP ನಾಯಕರು ಮಾಡ್ತಿದ್ದಾರೆ ಸರ್.
ಅದೆಲ್ಲ ನಿಮಗೆಲ್ಲ ಗೊತ್ತಿರೋದೆ. ಮತ್ತೆ ತಿರುಗಿ ನಾನು ಅದಕ್ಕೆ ಪ್ರತಿಕ್ರಿಯೆ ಮಾಡಿ ಇನ್ನೊಂದು ಕಡೆ ತೆಗೆದುಕೊಂಡು ಹೋಗೋದಕ್ಕೆ ನಾನು ಇಷ್ಟಪಡೋದಿಲ್ಲ. ನಮ್ಮ ಹಿರಿಯರೆಲ್ಲರೂ ಕೂಡ ಅದನ್ನು ಗಮನಿಸ್ತಾ ಇದ್ದರೆ ಸರಿ ಮಾಡ್ತಾರೆ.